ನಮ್ಮ ಜವಳಿ ಉದ್ಯಮ ಅಂತ ಹೇಳಿದರೆ ಅದು ನಾವು ನಿರಂತರ ಅಪ್ಡೇಟ್ ಆಗಿರಬೇಕು. ಫ್ಯಾಷನ್ಗಳು ಆಗಾಗ ಬದಲಾಗ್ತಾ ಇರ್ತದೆ. ಈ ತಿಂಗಳಲ್ಲಿ ನೋಡಿದ್ದು ಒಮ್ಮೆ ಉಟ್ಟ ಸೀರೆ ಇನ್ನೊಮ್ಮೆ ನೋಡಲಿಕ್ಕೆ ಇರಬಾರ್ದು, ಆ ರೀತಿಯ ಫ್ಯಾಷನ್ ಡೆವಲಪ್ಮೆಂಟ್ ಆಗ್ತದೆ. ಮತ್ತು ಈ ನಿತ್ಯೋಪಯೋಗಕ್ಕೆ ಬೇರೆ ಬೇರೆ ನಮೂನೆಯ ವಸ್ತ್ರಗಳು ಬೇಕಾಗ್ತದೆ. ಇದು ಇನ್ನೊಂದೇನೆಂದರೆ ನಾವು ಈ ಉದ್ಯಮದಲ್ಲಿ ನಿರಂತರ ತೊಡಗಿಸ್ತಾ ಇರಬೇಕು. ಯಾಕಂದರೆ ಅದು ಆ, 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 ಅದು ಕಾಲಕ್ಕೆ ತಕ್ಕ ಅಪ್ಡೇಟ್ ನಾವು ಮಾಡಲೇಬೇಕು. ಈಗ ಹಿಂದೆ ನಾನು ನೆನೆಸ್ತಾ ಹೋಗೋದಾದರೆ ನಮ್ಮ ತಂದೆಯವರ ಕಾಲದಲ್ಲಿ ಸುಮಾರು ಐವತ್ತು ವರ್ಷಗಳ ಹಿಂದೆ ಅವರು ಅಪ್ಡೇಟ್ ಆಗ್ತಾ ಇದ್ದರು. ಯಾಕಂದರೆ ಈಗ ಪುತ್ತೂರಿನಲ್ಲಿ ಫಸ್ಟ್ ಒಂದು ಏರ್ ಕಂಡೀಷನ್ ಸೀರೆ ಶೋರೂಮ್, ಅಂದರೆ ಏರ್ ಕಂಡೀಷನನ್ನು ಇಂಟ್ರೊಡ್ಯೂಸ್ ಮಾಡಿದ್ದೇ ನಮ್ಮ ತಂದೆಯವರು. ಆಗಿನ ಕಾಲದಲ್ಲಿ ಪುತ್ತೂರಿನಲ್ಲಿ ಏರ್ ಕಂಡೀಷನ್ ಅಂತ ಇರಲಿಲ್ಲ, ವ್ಯಾಪಾರ ನಡೀತಾ ಇತ್ತು. ಆದರೆ ಕಾಲಕ್ಕೆ ತಕ್ಕ ಅಪ್ಡೇಟ್ ಆಗ್ತಾ ನಮ್ಮನ್ನು ನಾವು ಆ, ಮೇಲ್ದರ್ಜೆಗೆ ಕೊಂಡೋಗುವಂಥದ್ದು ನಮ್ಮ ವಸ್ತ್ರದ ಒಂದು ವ್ಯಾಪಾರದಲ್ಲಿ ತುಂಬ ಅವಶ್ಯಕತೆ ಉಂಟು. ಆಮೇಲೆ ಇದರಲ್ಲಿ ನಾವು ಆ, ಒಂದು ರಿಸ್ಕ್ ತಗೊಳ್ಳೋದು, ಎಲ್ಲ ವ್ಯಾಪಾರದಲ್ಲಿ ರಿಸ್ಕ್ ತಗೊಳ್ಬೇಕು, ಆದರೆ ಈ ಬಟ್ಟೆ ವ್ಯಾಪಾರದಲ್ಲಿ ತುಂಬ ರಿಸ್ಕ್ ಇರ್ತದೆ. ಅದನ್ನು ನಾವು ಆ, ಆ, ನಮಗೀಗ ತುಂಬ ಪರಂಪರೆಯಿಂದ ಅದು ಬಂದ ಕಾರಣ ಆ ರಿಸ್ಕ್ ನಮಗೆ ಕರಗತವಾಗಿದೆ. ಹಾಗೆ ಆ ರಿಸ್ಕನ್ನು ಸಹ ತೆಗೆದುಕೊಂಡು ಯಾವುದೋ ಒಂದು ಆಲೋಚನೆಯಲ್ಲಿ ಇನ್ನೊಂದು ಶೋರೂಮ್ ನಮ್ಮ ಪುತ್ತೂರಿನಲ್ಲಿ ಬೇಕು ಅಂತ ಈ ಒಂದು ಸ್ಥಳದ ಅವಕಾಶ ನಮಗೆ ಸಿಕ್ಕಿದ್ರಿಂದ ನಾವು ಮಾಡುವಂಥ ಒಂದು ಅವ- ಅವಕಾಶ ಸಿಕ್ಕಿದ್ದು. ಇದಕ್ಕೆ ಯಾವುದೇ ಅವಕಾಶ ನಾವು ಯಾವುದೇ ಮಾಡಿದರೂ ಅದು ಪ್ರಗತಿ ಹೊಂದಬೇಕಾದ್ರೆ ಗ್ರಾಹಕರು ಮತ್ತು ನಮ್ಮ ಆ, ನೌಕರರು ಇದೆರಡು ನಮಗೆ ಸಪೋರ್ಟ್ ಇದ್ದರೆ ಮಾತ್ರ ಅದು ಸಮಾಜದಲ್ಲಿ ನಮಗೆ ಮುಂದೆ ಬರಲಿಕ್ಕೆ ಸಾಧ್ಯ. ಇದೆರಡು ಯಾವಾಗ ನಮಗೆ ಉಂಟಾ ಆಗ ನಮಗೆ ನಮಗೆ ಆಟೋಮೆಟಿಕ್ ನಮಗೆ ಒಂದು ಧೈರ್ಯ ಬರ್ತದೆ ಮುಂದುವರಿಸಲಿಕ್ಕೆ. ಇದು ನಮಗೆ ಆ, ದೇವರ ದಯೆಯಿಂದ ನಿರಂತರವಾಗಿ ಸಿಗ್ತಾ ಇರುವ ಕಾರಣ ನಾವು ಧೈರ್ಯದಲ್ಲಿ ಈ ಒಂದು ಸಂಸ್ಥೆಯನ್ನು ಆ, ಇಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ. ಇದಕ್ಕೆ ಇದು ತುಂಬ ಅರ್ಜೆಂಟ್ ಅರ್ಜೆಂಟ್ ಆಗಿ ಅಂದರೆ ನಿಮಗೆ ನೋಡ್ತಾ ಇರ್ಬೋದು, ಬಿಲ್ಡಿಂಗ್ ಕೂಡ ಕಂಪ್ಲೀಟ್ ಆಗಲಿಲ್ಲ. ಆದರೂ ಕೂಡ ಈ ಒಂದು ದಿನ ಇದನ್ನು ಬಿಟ್ಟರೆ ನಿಮಗೆಲ್ಲ ತಿಳಿದ ಹಾಗೆ ಗುರುಮೌಢ್ಯ, ಶುಕ್ರಮೌಢ್ಯ, ಆಟಿ, ಆಷಾಢ ಇಂಥದ್ದೆಲ್ಲ ಬರುವಂಥ ಸಂದರ್ಭದಲ್ಲಿ ನಮಗೆ ಅದನ್ನು ಇನ್ನೂ ಎರಡು ತಿಂಗಳು ಕಾಯುವ ಬದಲು ಈಗ ಶುರು ಮಾಡಿ ಅದನ್ನು ಮುಂದುವರಿಸುವ ನಮ್ಮದೇ ಉದ್ಯೋಗಗಳು. ಇದಕ್ಕೆ ನಮಗೆ ಹೆಚ್ಚಿನ ಆ, ಇದು ಯಾವುದು ಎಕ್ಸ್ಪೀರಿಯನ್ಸ್ ಆಗಲಿ ಬೇಕು ಅಂತಿಲ್ಲ. ಅದರಿಂದ ಧೈರ್ಯ ಮಾಡಿ ಮುಂದುವರಿಸಿದ್ದೇವೆ.
ಪುತ್ತೂರಿನ ಪ್ರಸಿದ್ಧ ಜವಳಿ ವ್ಯಾಪಾರಿ ಸಂಸ್ಥೆ ಎಂ.ಸಂಜೀವ ಶೆಟ್ಟಿ, ಈ ಸಂಸ್ಥೆಗೂ ನಮ್ಮ ಗೋಪಾಲ್ ಪೈ ಫ್ಯಾಮಿಲಿ ಸುಮಾರು ನಾಲ್ಕು ತಲೆಮಾರಿನ ಸಂಬಂಧ, ಸ್ನೇಹ. ವ್ಯಾಪಾರದಲ್ಲಿ ಹೇಗೆಂದರೆ ಕಮಿಟ್ಮೆಂಟ್ ಮತ್ತು ಡೆಡಿಕೇಶನ್ ಎರಡು ಬೇಕು. ಸಂಜೀವ್ ಶೆಟ್ಟರು ನನ್ನ ಪೇಟೆಯಲ್ಲಿ ಅಂಗಡಿ ಇರುವಾಗ ಬರ್ತಿದ್ರು, ಕೂತ್ಕೊಂಡು. ನನ್ನ ಅಪ್ಪ ಮತ್ತು ಅವರು ಕ್ಲಾಸ್ಮೇಟ್ಸ್ ಸಂಜೀವ್ ಶೆಟ್ಟರು. ನಮಗೆ ಯಾವಾಗಲೂ ಹೇಳಿಕಿತ್ತು ಅವರು ಬುದ್ಧಿವಾದ, ನೋಡು ಮಗು, ವ್ಯಾಪಾರ ಅಂದರೆ ಹುಡುಗಾಟಿಗೆ ಅಲ್ಲ, ಇಲ್ಲಿ ನೀನು ತಪಸ್ಸು ಮಾಡಬೇಕು. ಅದನ್ನು ನಾನು ಸಂಜೀವ್ ಶೆಟ್ಟರ ಮಕ್ಕಳಲ್ಲಿ ಕಂಡೆ. ಗಿರಿಧರ್ ಶೆಟ್ಟಿ ನನ್ನ ಕ್ಲಾಸ್ಮೇಟ್. ನಮಗೆ ಕುಟುಂಬಕ್ಕೆ ಹಿರಿಯ ಅಣ್ಣನಾಗಿ ಇರುವಂಥವರು ಇವರ ಅಣ್ಣ ಮಂಗಳೂರಿನಲ್ಲಿ ಮುರಳಿ ಅಣ್ಣ, ಅವರನ್ನು ಮುರಳಿ ಅಣ್ಣ ಅಂತ ಕರೆಯೋದು ನಾವು. ಶಿವ ನಮ್ಮ ಮೋಕೆ ಇದ್ದಾನೆ ಮಗ. ಇನ್ನೊಬ್ಬ ತಮ್ಮ ಮನೋ ಇದ್ದಾನೆ. ಮನೋ ಬಹಳ ಅಪರೂಪ ಕಾಣೋದು, ಆದರೆ ವೆರಿ ಡೀಪ್ ಇನ್ ಬಿಸ್ನೆಸ್ ಮನು ಕೂಡ. ಈ ಎಲ್ಲ ಪ್ರಯತ್ನದ ಫಲವಾಗಿ ಇವರು ಇವತ್ತು ತಮ್ಮ ಐದನೇ ಶಾಖೆಯನ್ನು ಮಾಡಿದ್ದಾರೆ. ಇವರ ವ್ಯವಹಾರವು ಎಂಬತ್ತು ವರ್ಷದಿಂದ ನಡೆದಿದೆ. ಅಂದರೆ ಸಹಸ್ರ ಚಂದ್ರ ದರ್ಶನ, ನೂರು ಚಂದ್ರ ದರ್ಶನ ಮಾಡಿದಂಥ ಸಂಸ್ಥೆ ಆಗಲಿ ವ್ಯಕ್ತಿ ಆಗಲಿ ಅವನು ಪುಣ್ಯಾತ್ಮರ ಲೆಕ್ಕ. ಅದೇ ರೀತಿ ಈ ಇಡೀ ಸಂಸ್ಥೆಯು ಇನ್ನೂ ಕೂಡ ಜನರಿಗೆ ಒಳ್ಳೆಯ ಸೇವೆಯನ್ನು ಕೊಟ್ಟು ಎಷ್ಟರ ಮಟ್ಟಿಗೆ ಅಂದರೆ ಮಂಗಳೂರು ಬೆಂಗಳೂರಿನಲ್ಲಿ ಸಂಜೀವ್ ಶೆಟ್ಟರ ಮಾ ಮನೆ ಮಾತಾಗಿದೆ. ನಿಮಗೆ ಸಿಲ್ಕ್ ಸಾರಿಗೆ ವೆರೈಟಿ ಮತ್ತು ರೇಟ್ ಮಟ್ಟಿಗೆ Sanjeev Shetty is the best ಅಂತೇಳಿ ಅದನ್ನು ಅವರು ನಡೆಸಿಕೊಟ್ಟಿದ್ದಾರೆ. ನಾನು ಅದಕ್ಕೆ ಸಾಕ್ಷಿ. ನನ್ನ ಇಬ್ಬರು ಮಕ್ಕಳ ಮೂರು ಮಕ್ಕಳ ಮದುವೆ ಇಲ್ಲಿಂದಲೇ ನಾನು ಪರ್ಚೇಸ್ ಮಾಡಿದೆ ಎಲ್ಲ ಐಟಮನ್ನು. ಅದೇ ರೀತಿಯಾಗಿ ನಮ್ಮ Puttur chamber of commerce and industry ಇದರ ಪರವಾಗಿ, ನಮ್ಮೆಲ್ಲ ವರ್ತಕ ಸಂಘ ಸಂಘದವರ ಪರವಾಗಿ ನಿಮ್ಮ ಈ ಸಂಸ್ಥೆಯು ತುಂಬ ಅಭಿವೃದ್ಧಿ ಆಗಬೇಕು ಮತ್ತು ಜನರಿಗೆ ಒಳ್ಳೆಯ ಉತ್ತಮ ಸೇವೆ ಕೊಡಬೇಕು. ಮತ್ತು ಯಾವುದೇ ವ್ಯಾಪಾರ ಆಗಲಿ ಅವರ ಮಕ್ಕಳು ವ್ಯಾಪಾರಕ್ಕೆ ತೊಡ್ಕೊಳ್ಬೇಕು, ಅದು ನಾವು ಇಲ್ಲಿ ಕಲಿಬೇಕು ಇವರಲ್ಲಿ. ನಮ್ಮಲ್ಲಿ ನಾವು ಕಲಿತ ಕೂಡಲೇ ನಮ್ಮ ಮಗ ಎಂಜಿನಿಯರಿಂಗ್, ಮೆಡಿಕಲ್ ಈ ಬೇರೆ ಫೀಲ್ಡಿಗೆ ಹೋಗ್ತಾರೆ, ನಮ್ಮ ವ್ಯವಹಾರ ದಾರಿಯಲ್ಲಿ ಅವರು ಅವರ ಅಷ್ಟಿಗೆ ಇರ್ತಾರೆ, ಯಾರಿಗೂ ಬೇಡ. ಆದರೆ ಈ ಕುಟುಂಬದಲ್ಲಿ ನಾವು ಕಲ್ತದಂದರೆ ಪ್ರತಿಯೊಬ್ಬರ ಮಕ್ಕಳು ಅವರ ವ್ಯವಹಾರದ ತಂದೆಯವರೊಟ್ಟಿಗೆ ಕೈ ಜೋಡಿಸುವುದು ಅದು ಬಹಳ ಒಂದು ಪುಣ್ಯದ ಕೆಲಸ ಮತ್ತು ಆ ಫ್ಯಾಮಿಲಿ ಪುಣ್ಯವಂತ ಫ್ಯಾಮಿಲಿ. All the best.
ಈ ದರ್ಬೆ ಪರಿಸರದಲ್ಲಿ ಇಂಥ ಒಂದು ಕಾಂಪ್ಲೆಕ್ಸ್ ಹಾಗೂ ಎಂ.ಸಂಜೀವ ಶೆಟ್ಟಿ ಇವರ ನಾಲ್ಕನೇ ಏನು ಶೋರೂಮ್ ಮಳಿಗೆ ದಕ್ಷಿಣ ಕನ್ನಡದಲ್ಲಿ ಐದನೇದು ಅಂತ ಕಾಣ್ತದಲ್ಲ, ದಕ್ಷಿಣ ಕನ್ನಡದಲ್ಲಿ ಐದನೇದು. ತುಂಬಾ ತುಂಬಾ ಸಂತೋಷ ಅನಿಸ್ತಾ ಇದೆ. ನಾವು ಚಿಕ್ಕದಿರ್ಬೇಕಿದ್ರೆ ಈ ದರ್ಬೆ ಪರಿಸರದಲ್ಲಿ ಒಂದು ವಾಣಿ ವಿಲಾಸ್ ಬಿಟ್ರೆ, ನಾನು ಈ ರೋಡ್ನ ಬಗ್ಗೆ ಹೇಳ್ತಾ ಇರೋದು, ವಾಣಿ ವಿಲಾಸ್ ಬಿಟ್ರೆ ಇಲ್ಲಿ ಪ್ರಶಾಂತ್ ಮಾಲ್ ಇತ್ತು ಅಷ್ಟೇ. ಮತ್ತೊಂದು ಎರಡು ದಶಕಗಳ ಹಿಂದೆ ವಾಮನ್ ಪೈ ಅವರು ಬಂದು ಇಲ್ಲಿ ಒಂದು ಅವರೊಂದು ಕಾಂಪ್ಲೆಕ್ಸ್ ಅನ್ನು ಓಪನ್ ಮಾಡಿದ್ರು. ತದನಂತರ ನಮ್ಮ ಭರತ್ ಪೈ ಅವರು ಒಂದು ಲಕ್ಷ್ಮೀ ಆರ್ಕೇಡ್ ಅಂತೇಳಿ ಓಪನ್ ಮಾಡಿದ್ರು. ಇತ್ತೀಚಿನ ದಿನದಲ್ಲಿ ಎರಡು ಬೃಹತ್ ಆಕಾರದ ಕಟ್ಟಡಗಳನ್ನು ನೀವು ನೋಡ್ತಾ ಇದ್ದೀರಾ. ಒಂದು ನಮ್ಮ ಪಾಪ್ಯುಲರ್ ನರಸಿಂಹ ಕಾಮತ್ರು, ಇನ್ನೊಂದು ಆ ಹುಡುಗ ಕವನ್ ಅಂತೇಳಿ ಇಲ್ಲಿದ್ದಾರೆ ನೋಡಿ, ಎಷ್ಟು ಬೆಳೆದಿದ್ದಾರೆ ಅಂದ್ರೆ ಆರ್ಥಿಕವಾಗಿ ಕೂಡ ಬೆಳೆದಿದ್ದಾರೆ, ಜೊತೆಗೆ ಮನಸ್ಸಿನಲ್ಲಿ ಒಂದು ಸೊಸೈಟಿಯಲ್ಲಿ ಮಾಡುವಂತ ಕೆಲಸಗಳು ಕೂಡ ಬಹಳ ಉತ್ತಮವಾದ್ದು. ಈ ಒಂದು ಧರ್ಮಪಾಲ್ ಕಾಂಪ್ಲೆಕ್ಸ್ ಎಂಬ ಕಟ್ಟಡವನ್ನು ಕಟ್ಟಿ ಇದರಲ್ಲಿ ನಮ್ಮ ಎಂ ಸಂಜೀವ್ ಶೆಟ್ಟಿ ಅವರು ಬಂದು ಅವರ ಒಂದು ಆ ಬ್ಯೂಟಿಫಿಕೇಶನ್ ಏನಿದೆ ಅಂದ್ರೆ ಈ ವಸ್ತ್ರಗಳ ಒಂದು ಏನು ಔಟ್ಲೆಟ್, ರಿಟೇಲ್ ಔಟ್ಲೆಟ್ ಇದೆ, ಅದನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ರು. ಹಾಗೆ ಇದು ನಾನು ಹೇಳುದಿದ್ರೆ ಇದು ಬರೇ ವಸ್ತ್ರಗಳ ಈ ಬ್ಯೂಟಿಫಿಕೇಶನ್ ಮಾತ್ರ ಅಲ್ಲ, ದರ್ಬೆಯ ಬ್ಯೂಟಿಫಿಕೇಶನ್ ಕೂಡ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ದರ್ಬೆ ಪರಿಸರದಲ್ಲಿ ಆ ಒಂದು ಏನು ಗಿಡ ಮರಗಳನ್ನು ಕೂಡ ನೆಟ್ಟು ಸಂಜೀವ್ ಶೆಟ್ಟಿ ಅವರು ಈ ಪ್ರಕೃತಿಗೆ ಕೂಡ ಇಲ್ಲಿ ಒಂದು ಒಂದು ಅವರ ಒಂದು ಕಾಂಟ್ರಿಬ್ಯೂಷನ್ ಇಟ್ಟಿದ್ದಾರೆ. ಖಂಡಿತವಾಗಿಯೂ ಈ ಒಂದು ಮಳಿಗೆ ಬೆಳಿಬೇಕಾದ್ರೆ ನಮ್ಮ ಗ್ರಾಹಕರ ಅಗತ್ಯ ಇದೆ. ದರ್ಬೆ ಪರಿಸರದ ಎಲ್ಲ ನಮ್ಮ ಇಲ್ಲಿನ ಸೊಸೈಟಿಯ ಎಲ್ಲ ಜನರು ಇದಕ್ಕೆ ತಕ್ಕ ಮಟ್ಟಿನ ಸಹಕಾರ ಕೊಡ್ತಾರೆ ಅಂತ ಭರವಸೆಯೊಂದಿಗೆ ಈ ಒಂದು ಮಳಿಗೆ ಇನ್ನೂ ಎತ್ತರಕ್ಕೆ ಬೆಳೀಲಿ ಎಂದು ಆಶಿಸುತ್ತಾ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು.
ನಾನಿವತ್ತು ಸಂಜೀವ್ ಶೆಟ್ಟರ ಪುತ್ತೂರಿನ ಈ ಒಂದು ನೂತನ ಮಳಿಗೆಗೆ ದಿವಂಗತ ಸಂಜೀವ್ ಶೆಟ್ಟರ ಹಿತೈಷಿಯಾಗಿ, ಅಭಿಮಾನಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಪುತ್ತೂರನ್ನು ಬಹುಶಃ ಹತ್ತೂರಿಗೆ ಪರಿಚಯಿಸಿದಂಥ ಒಬ್ಬ ಹಿರಿಯ ಮುತ್ಸದ್ದಿ, ಒಬ್ಬ ಉದ್ಯಮಿ ದಿವಂಗತ ಸಂಜೀವ್ ಶೆಟ್ಟರು. ಆ ಎಂ ಸಂಜೀವ ಶೆಟ್ಟರು ಇವತ್ತು ಜವಳಿ ಉದ್ಯಮದಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಪ್ರಾಮಾಣಿಕತೆಯ ಮತ್ತು ಆ ಸಮಯ ಪ್ರಜ್ಞೆಯ ಒಂದು ವ್ಯಾಪಾರವನ್ನು ಮಾಡಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ. ಇವತ್ತು ಅವರ ಕುಟುಂಬದವರು ಅದೇ ದಾರಿಯಲ್ಲಿ ಇವತ್ತು ಪುತ್ತೂರಿನಲ್ಲಿ ನಾನು ಕಂಡುಕೊಂಡಾಗೆ ಬಹುಶಃ ಇದು ನಾಲ್ಕನೇ ಮಳಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಐದನೇ ಮಳಿಗೆ. ಜವಳಿಯ ಉದ್ಯಮವನ್ನು ಮತ್ತಷ್ಟು ವಿಸ್ತರಿಸಿ ಇವತ್ತು ಆಧುನಿಕತೆಯ ಈ ಒಂದು ಯುಗದಲ್ಲಿ ಯುವ ಪೀಳಿಗೆಗೆ ಬೇಕಾದಂಥ ಎಲ್ಲ ಆಧುನಿಕ ವಸ್ತ್ರಗಳನ್ನು ತಮ್ಮ ಮಳಿಗೆಯಲ್ಲಿ ಜೋಡಿಸುವ ಮುಖಾಂತರ ಮದುವೆ ಇತರ ಯಾವುದೇ ಒಂದು ಶುಭ ಸಮಾರಂಭ ಇರಲಿ, ಇದಕ್ಕೆ ಅವಶ್ಯಕತೆ ಇರುವಂಥ ಎಲ್ಲ ವಸ್ತ್ರಗಳನ್ನು ಒಂದೇ ಮಳಿಗೆಯಲ್ಲಿ ನೀಡುವ ಮುಖಾಂತರ ಪುತ್ತೂರು ಹಾಗೂ ಜಿಲ್ಲೆಯ ಎಲ್ಲ ಜನರಿಗೆ ಇವತ್ತು ಈ ಒಂದು ದೊಡ್ಡ ಮಳಿಗೆಯನ್ನು ಅಕ್ಷಯ ತೃತೀಯ ದಿನದಂದು ಇವತ್ತು ಲೋಕಾರ್ಪಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ಒಬ್ಬ ಮಾಜಿ ಶಾಸಕನ ನೆಲೆಯಲ್ಲಿ ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಸಂಜೀವ್ ಶೆಟ್ಟರ ಹಿತೈಷಿಯ ನೆಲೆಯಲ್ಲಿ ಇವತ್ತು ಶುಭ ಕಾಮನೆಗಳನ್ನು ಸಲ್ಲಿಸ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ವರ್ಷದಲ್ಲಿ ಇನ್ನೊಂದು ಜವಳಿ ಮಳಿಗೆ ಇದೇ ರೀತಿಯಲ್ಲಿ ಪುತ್ತೂರಿನಲ್ಲಿ ಸಂಜೀವ್ ಶೆಟ್ಟರ ಹೆಸರಲ್ಲಿ ಇನ್ನೊಂದು ಆರಂಭ ಆಗಲಿ ಅಂತೇಳಿ ಹಾರೈಸ್ತಾ, ಈ ಒಂದು ಶುಭ ಗಳಿಗೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗಣ್ಯರಿಗೂ ಎಲ್ಲ ಪುತ್ತೂರಿನ ಜನತೆಗೂ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ.
ಇದು ನಮ್ಮ ಐದನೇ ಸಂಜೀವ್ ಶೆಟ್ಟಿಯವರ ಐದನೇ ಅಂಗಡಿ ಇದು. ಸೊ ಮೂರು ನಿಮಗೆ ಗೊತ್ತಿರುವ ಹಾಗೆ ಮಂಗ ನಮ್ಮ ಪುತ್ತೂರು ಮೇನ್ ರೋಡಲ್ಲಿ ಒಂದು ಹಳೆತ್ತು ಹಳೆ ಇದು ಸ್ಟಾರ್ಟ್ ಮಾಡಿದ್ದು, ಮತ್ತೆ ಎರಡು ರೀಸೆಂಟಾಗಿ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಮತ್ತು ಮಂಗಳೂರಲ್ಲಿ ಒಂದಿದೆ. ಈಗ ಇಲ್ಲಿ ದರ್ಬೆ ನಾವು ಸೆಂಟ್ರಲ್ ದರ್ಬೆ ಸರ್ಕಲಲ್ಲೇ ನಾವು ಈ ನೂತನ ಶಾಖೆಯನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇದು ಸಂಪೂರ್ಣ ಹವಾನಿಯಂತ್ರಿತವಾಗಿದೆ ಮತ್ತು ಇಲ್ಲಿ ಗ್ರೌಂಡ್ ಫ್ಲೋರ್ನಲ್ಲಿ ಮಕ್ಕಳ ಸೆಕ್ಷನ್ ಮಕ್ಕಳ ಸೆಕ್ಷನ್ ಹೇಳಿದರೆ ಬ್ಯಾಗು ಮತ್ತು ಮಕ್ಕಳ ರೆಡಿಮೇಡ್ ಇದೆಲ್ಲ ಸಿಗ್ತದೆ. ಫಸ್ಟ್ ಫ್ಲೋರಿಗೆ ಹೋದಾಗೆ ಜೆಂಟ್ಸ್ ಸೆಕ್ಷನ್ ಇದೆ. ಅಲ್ಲಿ ಧೋತಿ, ಮುಂಡು ಮತ್ತು ಟವಲ್ಗಳು ಮತ್ತು ಹಾಗೆ gents shirts, pant, T shirts ಅದೆಲ್ಲ ಇದೆ.
ನಮಸ್ಕಾರ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪುತ್ತೂರಿನಲ್ಲಿ ಪಾತ್ರೆ ಸಾಮಗ್ರಿಗಳ ಅಂಗಡಿಯನ್ನು ನಮ್ಮ ಹಿರಿಯರಾದ ಚಂದು ಶೆಟ್ಟಿ ಆ್ಯಂಡ್ ಸನ್ಸ್ ಎಂಬ ಹೆಸರಿನಲ್ಲಿ ಆರಂಭವಾಯಿತು. ನಂತರ ಅವರ ಹಿರಿಯರಾದ ದಿವಂಗತ ಅವರ ಹಿರಿಯರಾದ ಹಿರಿಯ ಪುತ್ರರಾದ ಎಂ ಸಂಜೀವ್ ಶೆಟ್ಟಿಯು ತನ್ನದೇ ಆದ ಬಟ್ಟೆ ಮಳಿಗೆಯನ್ನು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಆರಂಭಿಸಿದರು. ಆರಂಭದಲ್ಲಿ ಚಿಕ್ಕ ಮಟ್ಟದಲ್ಲಿ ಆರಂಭದಲ್ಲಿ ಚಿಕ್ಕ ಮಟ್ಟದಲ್ಲಿ ಆರಂಭಿಸಿದ್ದರೂ ಮಳಿಗೆ ಕಾಲಕ್ರಮೇಣ ಬಹು ಎತ್ತರಕ್ಕೆ ಬೆಳೆದು ಬಂತು. ನಂತರ ಅವರ ಗಂಡು ಮಕ್ಕಳ ನೇತೃತ್ವದಲ್ಲಿ ಪುತ್ತೂರಿನಲ್ಲಿ ಇನ್ನೆರಡು ದೊಡ್ಡ ಮಳಿಗೆಗಳು ಆರಂಭವಾಯಿತು. ಇಂದು ಮೂರನೇ ತಲೆಮಾರಿನ ಮಕ್ಕಳು ಸೇರಿ ಈ ಐದನೇ ಮಳಿಗೆಯನ್ನು ಆರಂಭಿಸಿದ್ದೇವೆ. ನಮ್ಮ ಏಳಿಗೆಗೆ ಕಾರಣರಾದ ಎಲ್ಲ ಗ್ರಾಹಕರು ಮತ್ತು ಬಂಧು ಮಿತ್ರರ ಸಹಕಾರ ಈ ಮೊದಲಿನಂತೆ ಇರುತ್ತದೆ ಎಂದ ಎಂಬ ಭರವಸೆಯೊಂದಿಗೆ ಈ ಮಾತನ್ನು ಮುಗಿಸುತ್ತೇನೆ.